ವೀಕ್ಷಕರೆಲ್ಲರಿಗೂ ಪ್ರಶ್ನೆ ತೋಪು ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ಕನ್ನಡ ರಾಜ್ಯೋತ್ಸವ ಪ್ರಶ್ನೋತ್ತರಗಳ ಬಗ್ಗೆ ಮಾಹಿತಿ ನೀಡಲಾಗಿದ್ದು, ವಿಡಿಯೋಗೆ ಒಂದು ಲೈಕ್, ಕಮೆಂಟ್ ಹಾಗೂ ಶೇರ್ ಮಾಡಿ. ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಹೆಚ್ಚಿನ ಮಾಹಿತಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್. ಪ್ರಶ್ನೆ 1: ಕರ್ನಾಟಕ ರಾಜ್ಯ ನಿರ್ಮಾಣ ಯಾವ ವರ್ಷದಲ್ಲಿ ನಡೆಯಿತು? ಎ 1956, 1947, 1972, 1960. ಉತ್ತರ 1956. ಪ್ರಶ್ನೆ 2: ಕನ್ನಡ ಧ್ವಜವನ್ನು ವಿನ್ಯಾಸಗೊಳಿಸಿದವರು ಯಾರು? ಎ ಮಧುಸೂದನ್ ರಾವ್, ಬಿ ಮೈರೋ ಮಾಧವಾಚಾರಿ, ಮುಕ್ತೇದ ಬಸಪ್ಪ ಹಾಗೂ ಡಿ ರಾಮಮೂರ್ತಿ. ಉತ್ತರ ಡಿ ರಾಮಮೂರ್ತಿ. ಪ್ರಶ್ನೆ 3: ಕನ್ನಡ ರತ್ನ ಪ್ರಶಸ್ತಿ ಪ್ರಾರಂಭವಾದ ವರ್ಷ ಯಾವುದು? ಎ 1990, ಬಿ 1992, 1995, 2000. ಉತ್ತರ 1992. ಪ್ರಶ್ನೆ 4: ರಾಜ್ಯೋತ್ಸವ ಪ್ರಶಸ್ತಿ ಘೋಷಿಸುವ ಇಲಾಖೆ ಯಾವುದು? ಆಪ್ಷನ್ ಎ ಮಾಹಿತಿ ಇಲಾಖೆ, ಬಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಸಿ ಶಿಕ್ಷಣ ಇಲಾಖೆ, ಡಿ ಪ್ರವಾಸೋದ್ಯಮ ಇಲಾಖೆ. ಉತ್ತರ ಬಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ. ಪ್ರಶ್ನೆ 5: ಕರ್ನಾಟಕ ರಾಜ್ಯ ರಚನೆಗೆ ಸಂಬಂಧಿಸಿದ ಪುನರ್ರಚನಾ ಆಯೋಗದ ಅಧ್ಯಕ್ಷರು ಯಾರು? Option A Fazal Ali, B Nehru, C Patil, D Raghavendra Rao. ಉತ್ತರ ಫಜಲ್ ಅಲಿ. ಪ್ರಶ್ನೆ 6: ಕನ್ನಡ ಭಾಷಾ ಚಳುವಳಿಯಲ್ಲಿ ಪ್ರಮುಖ ಪಾತ್ರ ವಹಿಸಿದವರು ಯಾರು? A Aluru Venkataraya, Kuvempu, C Rajkumar, D Bendre. ಉತ್ತರ ಎ ಆಲೂರು ವೆಂಕಟರಾಯ. ಪ್ರಶ್ನೆ 7: ರಾಜ್ಯ ಚಿಹ್ನೆಯ ಕೆಳಭಾಗದಲ್ಲಿ ಯಾವ ಮಂತ್ರ ಬರೆಯಲಾಗಿದೆ? ಸತ್ಯಮೇವ ಜಯತೆ, ಜಯ ಕರ್ನಾಟಕ, ವಿಜಯವಾಗಲಿ ಕನ್ನಡ, ಧರ್ಮೋ ರಕ್ಷತಿ ರಕ್ಷಿತಃ. ಉತ್ತರ ಸತ್ಯಮೇವ ಜಯತೆ. ಪ್ರಶ್ನೆ 8: ಜಯ ಭಾರತ ಜನನೀಯ ತನುಜಾತೆ ಗೀತೆಯನ್ನು ರಾಜ್ಯಗೀತೆ ಎಂದು ಘೋಷಿಸಿದ ವರ್ಷ? Option A 2002, option B 2004, option C 2006, option D 2008. ಉತ್ತರ ಆಪ್ಷನ್ ಸಿ 2006. ಪ್ರಶ್ನೆ 9: ಧ್ವಜದ ಕೆಂಪು ಬಣ್ಣ ಏನನ್ನು ಸೂಚಿಸುತ್ತದೆ? ಆಪ್ಷನ್ ಎ ಶೌರ್ಯ, ಆಪ್ಷನ್ ಬಿ ಶಾಂತಿ, ಆಪ್ಷನ್ ಸಿ ಧರ್ಮ, ಆಪ್ಷನ್ ಡಿ ಜ್ಞಾನ. ಉತ್ತರ ಎ ಶೌರ್ಯ. ಪ್ರಶ್ನೆ 10: ಧ್ವಜದ ಹಳದಿ ಬಣ್ಣ ಏನನ್ನು ಸೂಚಿಸುತ್ತದೆ? ಆಪ್ಷನ್ ಎ ಸಂಪತ್ತು, ಆಪ್ಷನ್ ಬಿ ಶಾಂತಿ ಮತ್ತು ಜ್ಞಾನ, ಆಪ್ಷನ್ ಸಿ ಪ್ರೀತಿ, ಆಪ್ಷನ್ ಡಿ ಗೌರವ. ಉತ್ತರ ಬಿ ಶಾಂತಿ ಮತ್ತು ಜ್ಞಾನ.
ಪ್ರಶ್ನೆ 12, ರಾಜ್ಯ ಚಿಹ್ನೆಯ ಕೆಳಭಾಗದಲ್ಲಿರುವ ಶ್ಲೋಕ ಯಾವುದು? ಆಪ್ಷನ್ ಎ ಸತ್ಯಮೇವ ಜಯತೆ, ಬಿ ಜಯ ಕರ್ನಾಟಕ, ಸಿ ಧರ್ಮೋ ರಕ್ಷತಿ ರಕ್ಷಿತಃ, ಡಿ ನಮ್ಮ ಕರ್ನಾಟಕ. ಉತ್ತರ ಸತ್ಯಮೇವ ಜಯತೆ. ಪ್ರಶ್ನೆ 13, ರಾಜ್ಯೋತ್ಸವ ಪ್ರಶಸ್ತಿ ಯಾವ ವರ್ಷದಿಂದ ನೀಡಲಾಗುತ್ತಿದೆ? ಆಪ್ಷನ್ ಎ 1960, ಬಿ 1966, ಸಿ 1971, ಡಿ 1978. ಉತ್ತರ ಡಿ 1998. ಪ್ರಶ್ನೆ 14, ರಾಜ್ಯೋತ್ಸವ ಪ್ರಶಸ್ತಿ ನೀಡುವ ಸಂಸ್ಥೆ ಯಾವುದು? ಆಪ್ಷನ್ ಎ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಆಪ್ಷನ್ ಬಿ ಶಿಕ್ಷಣ ಇಲಾಖೆ, ಆಪ್ಷನ್ ಸಿ ಸರ್ಕಾರದ ಧಾರವಾಡ ಶಾಖೆ, ಪ್ರವಾಸೋದ್ಯಮ ಇಲಾಖೆ. ಉತ್ತರ ಕನ್ನಡ ಸಂಸ್ಕೃತಿ ಇಲಾಖೆ. ಪ್ರಶ್ನೆ 15, ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಪಡೆದ ಮೊದಲ ಮಹಿಳೆ ಯಾರು? Option A Gangubai Hangal, option B Sudha Murthy, option C Kasturi Shankar, option D Savitribai. Uttara A Gangubai Hangal. Video ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಮಾಹಿತಿ ಇಷ್ಟವಾಗಿದ್ದಲ್ಲಿ ವಿಡಿಯೋಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಪ್ರೆಸ್ ಮಾಡಿ.